Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ಏಕೆಂದರೆ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀ ದೇವಿಗೆ ಶ್ರಾವಣ ಮಾಸ ಅನ್ನೋದು ಅತ್ಯದ್ಭುತವಾಗಿರುವಂಥ ಶಕ್ತಿ ಕೂಡಿರುವಂಥ ಒಂದು ಮಾಸ ಅಂತ ಹೇಳ್ತೀವಿ. ಈ ಮಾಸದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಪೂಜೆ ವ್ರತಗಳನ್ನು ಹೆಣ್ಮಕ್ಳು ಆಚರಣೆ ಮಾಡ್ತಾ ಇರ್ತಾರೆ. ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಅಷ್ಟೈಶ್ವರ್ಯ, ಅಭಿವೃದ್ಧಿ ಎಲ್ಲವನ್ನು ಕೊಟ್ಟು ಆ ತಾಯಿ ಕಾಪಾಡಲಿ ಅಂತ ಪ್ರತಿ ಹೆಣ್ಮಕ್ಳು ಕೂಡ ಕೇಳಿಕೊಂಡು ಪರಿಹಾರಗಳನ್ನು ಮಾಡಿಕೊಳ್ಳುವಂಥ ಒಂದು ಮಾಸ ಅಂತಲೇ ಹೇಳ್ಬಹುದು. ಅದರ ಜೊತೆ ಗುರುವಾರ ಹಾಗೂ ಶುಕ್ರವಾರ ಅನ್ನೋದು ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ ಸ್ನೇಹಿತರೆ. ಲಕ್ಷ್ಮಿಯ ವಾರದ ದಿನ ಪ್ರತಿಯೊಬ್ಬರಿಗೂ ಅಷ್ಟೇ, ನಾವು ಪೂಜೆ ಮಾಡಲಿ ಬಿಡಲಿ, ನಮ್ಮ ಮನೆಯ ಹತ್ತಿರ ಇರುವಂಥ ತುಳಸಿ ಗಿಡಕ್ಕೆ ಇದನ್ನು ಚೆಲ್ಲಿದ್ರೆ ನಮಗೆ ದುಡ್ಡಿನ ಆಕರ್ಷಣೆ ಆಗುತ್ತೆ, ಇಷ್ಟಾರ್ಥಗಳು ನೆರವೇರುತ್ತೆ, ಮನೆಯಲ್ಲಿ ಸುಖ ಶಾಂತಿ ಅನ್ನೋದು ನೆಲೆಸುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ಯಾವಾಗಲೂ ಅಷ್ಟೇ, ಯಾರ ಮನೆ ಹತ್ರ ತುಳಸಿ ಕಟ್ಟೆ, ತುಳಸಿ ಗಿಡ ಇರುತ್ತೋ ಆ ಮನೆಯ ಹತ್ತಿರ ನಕಾರಾತ್ಮಕ ಶಕ್ತಿಗಳು ಸುಳಿಯೋದಿಲ್ಲ, ಸಕಾರಾತ್ಮಕವಾಗಿ ಇರುತ್ತೆ. ದಿನದಲ್ಲಿ ಆ 22 ಗಂಟೆಗಳು ಕೂಡ ನಮಗೆ ಆಕ್ಸಿಜನ್ನನ್ನು ರಿಲೀಸ್ ಮಾಡುವಂಥ ಗಿಡ ಅನ್ನೋದಿದ್ದರೆ ಅದು ತುಳಸಿ ಗಿಡ. ತುಳಸಿ ಗಿಡ ಯಾರ ಮನೆ ಹತ್ರ ಇರುತ್ತೋ ಮಹಾಲಕ್ಷ್ಮಿ ತುಳಸಿ ಗಿಡದಲ್ಲಿ ನೆಲೆಸಿರ್ತಾಳೆ. ಶ್ರೀಮನ್ನಾರಾಯಣನಿಗೆ ತುಂಬ ಇಷ್ಟವಾಗಿರುವಂಥದ್ದು. ಅದಕ್ಕೆ ಯಾವಾಗಲೂ ಅಷ್ಟೇ ತುಳಸಿ ಗಿಡಕ್ಕೆ ನಾವು ಇದೊಂದನ್ನು ಚೆಲ್ಲಿದ್ರೆ ಇಷ್ಟಾರ್ಥಗಳು ನೆರವೇರುತ್ತೆ. ದಂಪತಿಗಳಿಗೆ ಮಕ್ಕಳಿಲ್ಲದೆ ಇರ್ತಾರೆ ಅಲ್ವಾ, ಅಂತಹವರಿಗೆ ತುಂಬ ವಿಶೇಷವಾದಂಥ ಒಂದು ಫಲ ಕೂಡ ಸಿಗುತ್ತೆ. ಎಲ್ರಿಗೂ ಕೂಡ ಒಂದು 2 ನಿಮಿಷ ಆದರೂ ತುಳಸಿ ಕಟ್ಟೆಯ ಹತ್ರ ಕೂತ್ಕೊಂಡು ಅವರ ಸಮಸ್ಯೆಗಳಾಗಿರಬಹುದು ಅಥವಾ ಇಷ್ಟಾರ್ಥಗಳಾಗಿರಬಹುದು, ಏನೇ ಒಂದು ಹೇಳಿಕೊಂಡಾಗ ಬೇಗ ಅವರ ಕೋರಿಕೆಗಳು ನೆರವೇರುತ್ತೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ತುಳಸಿ ಮಾತೆಯನ್ನು ನಾವು ಪೂಜೆ ಮಾಡೋದು ಹಾಗೂ ಮನೆಯ ಹತ್ತಿರ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಅದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ದೃಷ್ಟಿಯಿಂದ ಕೂಡ ಹಾಗೂ ಆಧ್ಯಾತ್ಮಿಕವಾಗಿಯೂ ಕೂಡ ತುಳಸಿ ಮಾತೆಯನ್ನು ನಾವು ಆರಾಧನೆ ಮಾಡ್ತೀವಲ್ವ. ನೀವು ಎಲ್ಲರೂ ಕೂಡ ತುಳಸಿ ಗಿಡವನ್ನು ಮನೆಯ ಹತ್ತಿರ ಇಟ್ಕೊಂಡಿರಿ. ಪ್ರತಿಯೊಬ್ಬರು ಕೂಡ ಪ್ರತಿನಿತ್ಯ ಎರಡೆರಡು ಎಲೆಗಳನ್ನು ತಿನ್ನುತ್ತಾ ಬಂದಾಗ ಆರೋಗ್ಯದಲ್ಲೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ನಾವು ಪೂಜೆಗೆ ಬಳಸುವಂಥ ಗಿಡದಲ್ಲಿ ಅಲ್ಲ, ಸಪ್ರೇಟಾಗಿ ನಾವು ಇಟ್ಕೊಂಡಿರಬೇಕು. ಆಗ ಅದು ನಾವು ಪರಿಹಾರಗಳಿಗೆ ತಗೊಳ್ಬಹುದು. ಇನ್ನು ಈ ಗಿಡಕ್ಕೆ ನಾವು ಇದನ್ನು ಹಾಕಿದಾಗ ಎಲ್ಲಿಲ್ಲದ ಆ ಶಕ್ತಿ ಅನ್ನೋದು ಬರುತ್ತೆ. ಮನೆಗೆ ಸಕಾರಾತ್ಮಕ ಶಕ್ತಿಗಳು ಬಂದಾಗ ಏನು ಅಂದುಕೊಂಡಿರ್ತೀವಿ ಅಥವಾ ನಾವು ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ. ಯಾಕೆ ಅಂದರೆ ಆ ಒಂದು ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಕಡಿಮೆ ಆದಾಗ ಒಳ್ಳೆಯದ್ದೇ ಜಾಸ್ತಿ ಆಗುತ್ತೆ. ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ ನಕಾರಾತ್ಮಕ ಶಕ್ತಿಗಳಿಂದ ಏನಾಗುತ್ತೆ ಅಂತಂದ್ಬಿಟ್ಟು. ನಮಗೆ ಏಳಿಗೆ ಆಗೋದಿಲ್ಲ, ನಾವು ಅಂದುಕೊಂಡಿರುವ ಕೆಲಸಗಳು ನಡೆಯೋದಿಲ್ಲ, ಯಾವಾಗಲೂ ಕಷ್ಟದ ಪರಿಸ್ಥಿತಿಗಳಲ್ಲೇ ತುಂಬಾ ನಾವು ಆ ಒದ್ದಾಟ ಅನ್ನೋದು ಇರುತ್ತೆ. ಅದಕ್ಕೆ ಮೊದಲು ನಕಾರಾತ್ಮಕ ಶಕ್ತಿಗಳನ್ನು ಹೋಗ್ಲಾಡ್ಸೋದಕ್ಕೆ ಈ ಪರಿಹಾರವನ್ನು ತುಂಬ ಮುಖ್ಯವಾಗಿ ನಾವು ತಗೊಳ್ಬೇಕಾಗುತ್ತೆ. ಈಸಿಯಾಗಿ ಮಾಡಿಕೊಳ್ಳುವಂಥ ಒಂದು ಪರಿಹಾರ ಸ್ನೇಹಿತರೆ. ನಾವು ಸಂಜೆ ಸರಿಯಾಗಿ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂದರೆ ಗೋಧೂಳಿ ಸಮಯ ಅಂದರೆ ಗೋವುಗಳು ಮನೆಗೆ ಬರುವಂಥ ಸಮಯದಲ್ಲಿ ಲಕ್ಷ್ಮೀನಾರಾಯಣರಿಬ್ಬರು ಕೂಡ ಒಂದು ಭೂಲೋಕಕ್ಕೆ ಸಂಚರಣೆಗೆ ಬರುವಂಥದ್ದು. ಅದಕ್ಕೋಸ್ಕರ ನಾವು ಏಳಿಗೆ ಆಗ್ತಾ ಇದ್ದೀವಾ, ಅಭಿವೃದ್ಧಿ ಆಗ್ತಾ ಇದ್ದೀವಾ, ಒಳ್ಳೆಯದ್ದು ನಮಗೆ ಇನ್ನು ಪ್ರಾರಂಭ ಆಗುತ್ತಾ, ಎಲ್ಲವೂ ಕೂಡ ಗಿಡದಲ್ಲಿ, ತುಳಸಿ ಗಿಡದಲ್ಲಿ ಆ ಬದಲಾವಣೆ ಅನ್ನೋದು ತೋರಿಸ್ಕೊಡುತ್ತೆ. ನಮಗೆ ಒಳ್ಳೆಯದು ಆಗೋದಕ್ಕೆ ಪ್ರಾರಂಭ ಆಗುತ್ತೆ ಅಂದರೆ ಹಚ್ಚ ಹಸಿರಾಗಿ ಗಿಡ ತುಂಬ ಸೊಂಪಾಗಿ ಬೆಳೆಯುತ್ತೆ. ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ನಮಗೆ ನೋಡಿದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ ತುಂಬ ಸೊಂಪಾಗಿ ಬೆಳೀತಾ ಇದೆ, ಚೆನ್ನಾಗಿದೆ ಅಂದರೆ ನಮ್ಮ ಮನೆಗೆ ಅಭಿವೃದ್ಧಿ ಆಗೋದಕ್ಕೆ ಒಳ್ಳೆ ಸೂಚನೆ ಅನ್ನೋದು ಕೊಡ್ತಾ ಇದೆ ಅಂತಂದ್ಬಿಟ್ಟು. ಏನಾದರೂ ಗಿಡ ಒಣಗ್ತಾ ಇದೆ, ಏನು ಒಂಥರ ನೋಡೋದಕ್ಕೂ ಕೂಡ ಅಷ್ಟೊಂದು ಸೊಂಪಾಗಿ ಇಲ್ಲ ಅಂತ ಅಂದಾಗ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಮಂಕು ಕವಿದ ವಾತಾವರಣ ಇರುತ್ತೆ, ಕಿರಿಕಿರಿ ಆಗ್ತಾ ಇರುತ್ತೆ, ಜಗಳ ಆಗ್ತಾ ಇರುತ್ತೆ, ನೋಡಬಹುದು. ಅದಕ್ಕೆ ಯಾವಾಗಲೂ ಎಲ್ಲರೂ ಅಷ್ಟೇ ತುಳಸಿ ಗಿಡವನ್ನು ನಮ್ಮ ಮನೆಯಲ್ಲಿ ಇಟ್ಕೊಂಡಾಗ ನಮಗೆ ಕಷ್ಟ ಬರೋದು ಕೂಡ ಮುಂದೆನೇ ತೋರಿಸ್ಕೊಡುತ್ತೆ, ಸುಖ ಬರೋದು ಕೂಡ ಮುಂದೆನೇ ತೋರಿಸ್ಕೊಡುತ್ತೆ. ಅದಕ್ಕೆ ಅಷ್ಟು ಶ್ರೇಷ್ಠವಾದ ಗಿಡಕ್ಕೆ ಇದನ್ನು ಹಾಕಿದ್ರೆ ಸಾಕು ಸ್ನೇಹಿತರೆ. ಮುಕ್ಕೋಟಿ ದೇವತೆಗಳು ಕೂಡ ಹಸುವಿನಲ್ಲಿ ನೆಲೆಸಿರುವಂಥದ್ದು, ಗೋಮಾತೆಯಲ್ಲಿ. ಅದಕ್ಕೆ ಗೋವಿನ ಗಂಜಲವನ್ನು ನಾವು ತಗೊಳ್ಬೇಕಾಗುತ್ತೆ. ತುಂಬ ಜನಕ್ಕೆ ಹಸುಗಳು ಇರುವಂಥ ಹಳ್ಳಿಗಳಲ್ಲಾದರೆ ಈಸಿಯಾಗಿ ನಮಗೆ ಸಿಕ್ಕಿಬಿಡುತ್ತೆ. ಆದರೆ ಎಲ್ರಿಗೂ ಕೂಡ ಸಿಟಿಯಲ್ಲಿ ಇರುವಂಥವ್ರಿಗಾದರೆ ತಗೊಳ್ಬೇಕಾಗುತ್ತೆ. ಗ್ರಂಥಿಗೆ ಅಂಗಡಿಗಳಲ್ಲಿ ನಮಗೆ ಅವೈಲಬಲ್ ಇರುತ್ತೆ, ತಗೊಂಡು ನಾವು ಪೂಜೆಗಳಿಗೆ ಬಳಸ್ತಾ ಇರ್ತೀವಿ. ಅಂತಹ ಸ್ವಲ್ಪ ಗಂಜಲವನ್ನು ಒಂದು 2 ಸ್ಪೂನ್ ತಗೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ನಮಗೇನು ಜಾಸ್ತಿ ಬೇಕಾಗಿರೋದಿಲ್ಲ. ಇದನ್ನು ನೀವು ಒಂದು ಲೋಟದಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ಗೋಮಾತೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ನಮಗೆ ಇದು ತುಂಬ ಪರಿಶುದ್ಧವಾಗಿರುವಂಥದ್ದು. ಇದಕ್ಕೆ ಲಕ್ಷ್ಮೀ ದೇವಿಯ ಕಟಾಕ್ಷ ಬೇಕು ಅಂದರೆ ಧನಿಯಾವನ್ನು ಸ್ವಲ್ಪ ಪುಡಿ ಮಾಡಿ ಒಂಚೂರು ಪುಡಿಯನ್ನು ಇದರಲ್ಲಿ ನೀವು ಹಾಕಬೇಕಾಗುತ್ತೆ. ಧನಿಯಾ ಅಂದರೆ ಡೈರೆಕ್ಟಾಗಿ ಮಹಾಲಕ್ಷ್ಮಿಯನ್ನು ನಾವು ಪೂಜಿಸುವಾಗ ಇದನ್ನು ಮುಖ್ಯವಾಗಿ ಬಳಸ್ತೀವಿ. ಚಿನ್ನಕ್ಕಿಂತ ಬೆಲೆ ಬಾಳುವಂಥದ್ದು. ಅದಕ್ಕೆ ಮನೆಗೆ ಇದನ್ನು ತಗೊಂಡು ಬನ್ನಿ ಅಂತ ಒಳ್ಳೆಯ ಶುಭ ದಿನಗಳಲ್ಲಿ ತಿಳಿಸುವಂಥದ್ದು. ಇದಕ್ಕೆ ಸ್ವಲ್ಪ ನೀವು ಇದನ್ನು ಹಾಕಿದಾಗ, ಅದರ ಜೊತೆ ಅರಿಶಿಣವನ್ನು ಹಾಕಿದಾಗ ಧನಿಯಾ ಬಂದು ಮಹಾಲಕ್ಷ್ಮಿಯ ಸಂಕೇತ. ನಮಗೆ ಅಭಿವೃದ್ಧಿ, ಅಷ್ಟೈಶ್ವರ್ಯಗಳು, ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಒದಗಿಸೋದಕ್ಕೆ ಇದು ಕೆಲಸ ಮಾಡುತ್ತೆ ಧನಿಯಾ. ಇನ್ನು ಅರಿಶಿಣ ಬಂದು ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯೋದಕ್ಕೆ, ನಾವು ಯಾವಾಗಲೂ ಗುಡ್ ನ್ಯೂಸ್ ಕೇಳೋದಕ್ಕೆ ಹಾಗೂ ಮಂಗಳಕರವಾದ ಕೆಲಸಗಳನ್ನು ಮಾಡೋದಕ್ಕೆ ಸಹಾಯವನ್ನು ಮಾಡುತ್ತೆ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡಿಬಿಟ್ಟಿದ್ದೆ ಗೋಧೂಳಿ ಸಮಯದಲ್ಲಿ, ಅಂದರೆ ಸಂಜೆ 5:30 ಮೇಲೆ 7 ಗಂಟೆಯ ಒಳಗೆ ಮಾಡ್ಕೊಳ್ಳಿ. ಅದಕ್ಕೆ ಮೇಲೆ ರಾತ್ರಿಯಾಗಿಬಿಡುತ್ತೆ. ತುಳಸಿ ಗಿಡವನ್ನು ನಾವು ಮುಟ್ಟಬಾರ್ದು. ಅದಕ್ಕೋಸ್ಕರ ಅಷ್ಟರ ಒಳಗೆ ಈ ಪರಿಹಾರವನ್ನು ಮಾಡಿಕೊಂಡು ನಿಮ್ಮ ಮನಸ್ಸಿನ ಇಚ್ಛೆಗಳನ್ನು ನೆರವೇರಿಸ್ಕೊಳ್ಳಿ. ತಪ್ಪದೆ ನಿಮಗೆ ಏನಾದರೂ ಕೋರಿಕೆಗಳಿರುತ್ತಲ್ವ, ತುಪ್ಪದ ದೀಪವನ್ನು ಹಚ್ಚಿ ತುಳಸಿ ಮಾತೆಯ ಹತ್ತಿರ ಪುಟ್ಟದಾಗಿ ನೀವು ತುಪ್ಪದ ದೀಪವನ್ನು ಹಚ್ಚಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ ಸ್ನೇಹಿತರೆ. ತುಪ್ಪದ ದೀಪ ಹಚ್ಚಿಲ್ಲ ಅಂದರೂ ನೀವು ಸಾಧಾರಣವಾಗಿ ಇರುವಂಥ ದೀಪವನ್ನು ಕೂಡ ಹಚ್ಚಬಹುದು. ಇಷ್ಟು ಮಾಡಿಕೊಂಡ್ರೆ ಬೇಗನೆ ನಮಗೆ ಸುಖ, ಶಾಂತಿ, ಅಭಿವೃದ್ಧಿ ಎಲ್ಲವೂ ಆ ತಾಯಿ ಆಶೀರ್ವಾದದ ರೂಪದಲ್ಲಿ ಕೊಡ್ತಾಳೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯ.